ಎಲೆಕ್ಟ್ರಿಕ್ ಗುರು ಗಾಡಿ ಇದು, ಕಂಪ್ಲೀಟ್ ಗ್ರೀನ್ ಬೋರ್ಡ್.
ನನಗೆ ಇದು ಹೆಲ್ಪ್ ಆಯ್ತು ಗುರು, ಯಾವ್ದಾದ್ರು ಸ್ಟ್ಯಾಚ್ಯೂ ಆಫ್ ಯೂನಿಟಿ.
ಹಾಂ, ಇದೆ ಸೆನ್ಸರ್.
ಅದು ಒಳ್ಳೆ ಅಡ್ವೆಂಚರ್ ಅದು.
ಆಗೋಯ್ತಾ ಅಷ್ಟೇ? ಒಂದು ತಿಂಗಳಿಗೆಲ್ಲ ಡೌನ್ ಆಗಬಾರ್ದಲ್ಲ, ಏನಕ್ಕೆ ಅದು? ಅದರಲ್ಲಿ 80% ಫುಲ್ ಎಕ್ಸ್ಪೋರ್ಟೇ ಮಾಡ್ತಾ ಇರೋದು, ನಮಗಿಲ್ಲಿ 20% ಮಾತ್ರ ಇಂಡಿಯಾನಲ್ಲಿ ಕೊಡ್ತಾ ಇರೋದು. ಸೊ ಕ್ವಿಕ್ ಶಿಫ್ಟ್ರಿಗೆ ಎಷ್ಟಾಯಿತು ಅಂತ ಹೇಳ್ಬಿಡ್ತೀನಿ. ಯಾವುದೋ ಪೋರ್ಷ ಹೋಗ್ತಾ ಇದೆ ಮುಂದೆ, Porsche. What a sweet looking babe. Porsche Taycan 4S ಇದು. ಎಲೆಕ್ಟ್ರಿಕ್ ಗುರು ಗಾಡಿ ಇದು, ಕಂಪ್ಲೀಟ್ ಗ್ರೀನ್ ಬೋರ್ಡ್. ಆ ಲುಕ್ಗೆ ಆ ಗ್ರೀನ್ ಪ್ಲೇಟ್ಗೆ ಸಿಂಕೇ ಇಲ್ಲ ಹೋಗು. ಸ್ಪೋರ್ಟ್ಸ್ ಕಾರು ನಾ ಏನು ಹೆಂಗೆ ರೋರ್ ಮಾಡಬೇಕು ಅಂತ. ಇದು ಫುಲ್ ಸೈಲೆಂಟ್. ಬಟ್ ಆದರೂ ಆ ಬಾಡಿ ಲ್ಯಾಂಗ್ವೇಜ್ ನೋಡಿ ಹೆಂಗಿದೆ. ಆಹಾ, ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕನ್ಸುತ್ತಲ್ಲ. All black bye bye. So ಇದೇನು ಕಮ್ಮಿ ಇರಲ್ಲಪ್ಪ, ನಾರ್ಮಲ್ ಪೆಟ್ರೋಲ್ ಇಂಜಿನ್ ಗಾಡಿಗಳಿಗಿನ ಬೇಗ ಬೇಗ ನುಗ್ಗುತ್ತಿದ್ದು. ಯಾಕಂದರೆ ಎಲೆಕ್ಟ್ರಿಕ್ ಅಲ್ವಾ ಇದು. ಸೌಂಡ್ ಇರದೇ ಇರ್ಬೋದು, ಮಜಾ ಇರದೇ ಇರ್ಬೋದು, ಬಟ್ ಪರ್ಫಾರ್ಮೆನ್ಸಲ್ಲಿ ಎನಿ ಡೇ ಎಲೆಕ್ಟ್ರಿಕ್ ಟಾರ್ಕ್ ಕೊಡೋವಂಥ ಟಾರ್ಕು ನಿಮಗೆ ಯಾವ ಗಾಡಿನೂ ಕೊಡಲ್ಲ. ಕಿತ್ಕೊಂಡು ಹೋಗ್ಬಿಡುತ್ತೆ ಮಗನ ಸ್ಟಾರ್ಟಿಂಗಿಂದನೇ. ಬಟ್ ಪ್ರಾಬ್ಲಮ್ ಏನಂದರೆ ರೇಂಜ್ ಆಂಗ್ಸೈಟಿ. ಕಿತ್ಕೊಂಡೇನೋ ಹೋಗುತ್ತೆ, ಸೂಪ್ ಖಾಲಿ ಆದಮೇಲೆ ಚಾರ್ಜಿಂಗ್ ಸ್ಟೇಷನ್ ಸಿಕ್ಕಬೇಕಲ್ಲ, ಅದೇ ಪ್ರಾಬ್ಲಮ್ ಎಲೆಕ್ಟ್ರಿಕ್ದು. So until the world goes all electric, ಈ ಗಾಡಿಗಳನ್ನ ಇವಾಗ ಮುಟ್ಟೋದು ವೇಸ್ಟ್. ಆಮೇಲೆ ನಿಮ್ಗೆ ಇನ್ನೊಂದು ಹೇಳೋದು ಮರ್ತೋದೆ, ಫಸ್ಟ್ ಸರ್ವೀಸಲ್ಲಿ ಕ್ಲಚ್ ಅಡ್ಜಸ್ಟ್ಮೆಂಟ್ ಮಾಡಿಸಿದ್ದೀವಿ. ಸೊ ಈ ಕ್ಲಚ್ಚು ಸ್ಟಾಕ್ ಗಾಡಿ ಅಂದರೆ ಗಾಡಿ ತೊಗೊಂಡಾಗ ಹೆಂಗಿತ್ತು ಅಂದರೆ ಫುಲ್ ಎಡ್ಜಲ್ಲಿತ್ತು, ಎಡ್ಜ್ವರೆಗೂ ಆ್ಯಕ್ಷನ್ನೇ ಇರಲಿಲ್ಲ, ಬಿಡ್ತಾ ಇದ್ದಂಗೆ ಟಕ್ ಅಂತ ಶಾರ್ಪಾಗಿ ತೊಗೊಳೋದು. ಸೊ ಅದನ್ನು ಸಾರ್ಟ್ ಮಾಡಿಸಿದ್ದೀನಿ ಫಸ್ಟ್ ಸರ್ವೀಸಲ್ಲಿ. ಸೊ ಕ್ಲಚ್ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ. ಸೊ ಇವಾಗ ಕ್ಲಚ್ ಆ್ಯಕ್ಷನ್ನು ಸ್ವಲ್ಪ ಮಿಡಲಲ್ಲಿದೆ ನೋಡಿ, ಇವಾಗ ಇಷ್ಟು ಪ್ಲೇ ಇದೆ, ಇಷ್ಟು ಒತ್ತಿದ್ದಾದಮೇಲೆ ಕ್ಲಚ್ ಆ್ಯಕ್ಷನ್ ಸ್ಟಾರ್ಟ್ ಆಗೋದು. ಸೊ ಇದು ನಾರ್ಮಲ್ ಗಾಡಿಗೆ ಹಿಂಗಿರಬೇಕು. ಸೊ ತೊಗೊಂಡಾಗ ಏನಾಗ್ಬಿಟ್ಟಿದ್ದು, ಎಡ್ಜಲ್ಲಿತ್ತು ಅದು. ಎಲ್ಲ ಸ್ಟಾಕ್ ಗಾಡಿ, ಎಲ್ಲ ಹೊಸ ಗಾಡಿಗಳದ್ದು ಈ ಥರನೇ ಇತ್ತು, ಕ್ಲಚ್ ಅಡ್ಜಸ್ಟ್ಮೆಂಟ್ ಅವ್ರದ್ದು ಶಾರ್ಪ್ ಇತ್ತು.
ನಿಮ್ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡಿದ್ದೆ ನಾನು.
ಹೌದಾ? ಹಬ್ಬಾ, finally made it to the showroom. So ಅಲ್ಲಿ 5:30 ಏನೋ ಹೇಳಿದ್ದೆ ನಿಮಗೆ ಟೈಮ್ ಮಾತಾಡಲಿದ್ದಾಗ. ನೋಡಿ ಇವಾಗ 6:30 ತೋರಿಸ್ತಾ ಇದೆ ಇದರಲ್ಲಿ ಡ್ಯಾಶಲ್ಲಿ. <laughs> ರವಿ ಅವ್ರು ಆಚೆನೆ ನಿಂತವ್ರೆ. Seriously metro is far better. ಯೋ ಏನು ಫೇರಿಂಗ್ಗಳು. ನಮಸ್ಕಾರ ಸರ್, ಆರಾಮಾ?
ಅಷ್ಟು ಇದು ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ, ಏನು ಮಾಡೋದೇ ಇಲ್ವಲ್ಲ ಶಿವ.
ಎಲ್ಲಿ ಇನ್ಸ್ಟಾಗ್ರಾಮಲ್ಲ?
ಇನ್ಸ್ಟಾಗ್ರಾಮು, ಯೂಟ್ಯೂಬು, ಕೊನೆಗೆ ಅದು ಮಾಡಿದೆ. ಈಗ ಜಸ್ಟ್ ಮಾತಾಡ್ತಾ ಇದ್ದೆ, ಟಿವಿದು ಟೆಸ್ಟ್ ರೈಡ್ ಎಲ್ಲ ನೋಡಿ ಬಂದಿದ್ದು.
ಹೌದು.
ಮೈಸೂರಿಂದ ಕಾರಲ್ಲಿ ಬಂದಿರೋದು, ಅಂದ್ರೆ ಅದು ಫಂಕ್ಷನ್ ಬಂದಿದ್ದು ಮೈಸೂರಿಂದ.
ಹೌದಾ?
ನನಗೆ ಇದೆಲ್ಪ್ ಆಯ್ತು ಗುರು, ಯಾವ್ದಾದ್ರು ಸ್ಟ್ಯಾಚ್ಯೂ ಆಫ್ ಯೂನಿಟಿ, ಅದ್ಯಾವುದೋ ಬಶೀರ್ ಯಾರೋ ಸಲ್ಮಾನ್ ಅನ್ನೋದು ಮಾಡಿದ್ದ, ಅದೇ ನೀವು ಅದ್ರಾಗೆ ನಾನು ಇದಕ್ಕೆ ಹೋದೆ, ಜೈಸಲ್ಮೇರ್ ನೀವು ಹೋಗಿದ್ರೆ ಎಲ್ಲ ಹೋದೆ, ನಿಮ್ದೆಲ್ಲ ನೋಡ್ಕೊಂಡು.
ಹಾಂ ಹಾಂ ಹಾಂ, ಹೌದೌದೌದು, ಅಷ್ಟೇ. ಹಾಂ ಹಾಂ, Okay okay.
ಇಲ್ಲೇ ಸೋಲೋ ರೈಡು ಇನ್ಸ್ಟಾಲಿ.
ಓ ನೈಸ್. ಹಾಂ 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 ಹಾಂ
ಇವತ್ತೊಂಥರ ನಾನು ಫೇಸ್ ಸ್ವಲ್ಪ ನೋಡಿದೆ, ಓ ಅಷ್ಟು ನೋಡಿದ್ರಿಂದ ಐಡೆಂಟಿಫೈ ಆಯ್ತು ಡಿವಿನೇ ಅಂತ. ಫಸ್ಟು ಇದಕ್ಕೆ ಹೋದೆ, ಮಹಾಕಾಲ್ ಉಜ್ಜೈನು, ಅದೇ ಔರಂಗಾಬಾದು, ಔರಂಗಾಬಾದಿನ ಮಹಾಕಾಲು, ಅಲ್ಲಿಂದ ಡೆಲ್ಲಿಲಿ ಒಂದು 4 ದಿನ ನನ್ನ ಅಫಿಷಿಯಲ್ ಕೆಲಸ ಆಯಿತು.
ಹಾಂ ಹಾಂ ಹಾಂ. ನಿಲ್ಲಿಸ್ತೀನಿ, ಒಳಗಡೆ ನಿಲ್ಲಿಸ್ತೀನಿ.
ಒಂದು ಇವ್ರ ಹತ್ರ ಒಂದು ಸೆಲ್ಫಿ ತೆಗಿಯವ, ಸೆಲ್ಫಿ
ಅಯ್ಯಪ್ಪ, ಬನ್ನಿ ಮುಗಿಸ್ಕೊಳ್ಳೋಣ ಕೆಲಸ. ಫಸ್ಟು ನೀರು ಕುಡಿಬೇಕು ಶಿವ. ಸೊ ನೋಡಿ ಇಲ್ಲಿ ಬರ್ತಾ ಇದ್ರಲ್ಲ, ಇವರೇ ಸರ್ವಿಸ್ ಮ್ಯಾನೇಜರ್ ವಿಶ್ವನಾಥ್ ಅಂದ್ಬಿಟ್ಟು. ಇದೇ ಕ್ವಿಕ್ ಶಿಫ್ಟರ್ ಮಾಡ್ಯೂಲ್. ಇದಕ್ಕೆ ಸಾಫ್ಟ್ವೇರು ರೀಮ್ಯಾಪ್ ಮಾಡಬೇಕಾ ಅಥವಾ ಜಸ್ಟ್ ಪ್ಲಗ್ ಆ್ಯಂಡ್ ಪ್ಲೇ ಮಾಡಬೇಕಾ?
ಮಾಡಬೇಕು, ರಿಮ್ಯಾಪಿಂಗ್ ಮಾಡಬೇಕು. ಇದೇ ಕ್ವಿಕ್ ಶಿಫ್ಟರು,
ಹಾಂ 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 ಹಾಂ, ಇದೇ ಸೆನ್ಸರ್.
ಇದು ಅಡ್ಜಸ್ಟಬಲ್ ರಾಡ್.
ಆ ರಾಡ್ ತೆಗ್ದು ಈ ರಾಡ್ ಹಾಕ್ತೀರಾ?
ಹೌದೌದು, ಶಿಫ್ಟು
ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ 1 ಅವರ್ ಚಾರ್ಜ್ ಆಗುತ್ತೆ ಇವಾಗ ಇದೆಲ್ಲ ಮಾಡೋ ಅಷ್ಟರಲ್ಲಿ.
EG 5
Oh right, direct plug and play.
ಹಾಂ, ಅಷ್ಟೇ.
ಸೊ ಇದು ಹಾಕಿದ್ಮೇಲೆ ECU ಏನಾದರೂ ಮಾಡಬೇಕಾ ಅಥವಾ ಹಂಗೇನಾ ಅಷ್ಟೇನಾ?
ಅಲ್ಲಿ ನಾವು ಅಪ್ಡೇಟ್ ಮಾಡಬೇಕು, ಕ್ಯಾಲ್ಬ್ರೇಷನ್ ಮಾಡಬೇಕು.
ಹಾಂ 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 ಹಾಂ, ಓಕೆ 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 ಹಾಂ ಹಾಂ, ಹಾಕ್ಬಿಡಿ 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 ಹಾಕ್ಬಿಡಿ, ಪರವಾಗಿಲ್ಲ ಹಾಕ್ಬಿಡಿ.
ಪ್ಯಾಡ್ಸಲ್ಲಿ ಅದು ತೋರಿಸ್ತೀನಿ. ಅದು ಪ್ಯಾಡ್ ಕ್ಯಾಲ್ಬ್ರೇಷನ್ ಪ್ಯಾಡ್ ಅಪ್ಡೇಷನ್ ಮಾಡಿಬಿಟ್ರೆ ಆ್ಯಕ್ಟಿವೇಟ್ ಮಾಡಿಬಿಡ್ಬೇಕು.
ಹಾಂ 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 ಹಾಂ
ಇಶ್ಯೂ ಕನೆಕ್ಟ್ ಮಾಡಿಬಿಟ್ರೆ ಇದು ಸ್ಟಾರ್ಟೆಡ್.
ಎಲ್ಲ ಹೇಳಿ ಕೊನೆಗೆ ಆಮೇಲೆ ಒಂದು ಅರ್ಧ ಗಂಟೆ ಚರ್ಚೆ, ಒಂದು 25 ನಿಮಿಷ ಆದ್ಮೇಲೆ ಕೈ ಮುಗಿದ್ಬಿಟ್ಟು ನಮಗೆ ಕೈಯಲ್ಲಿ ಕಟ್ಟಿರ್ತಾರೆ ಸರ್ 1.5 ಲಕ್ಷ ಪೆನಾಲ್ಟಿ, ಒಂದು ಕೆಲಸ ಮಾಡಿ 5 ಕಿಲೋಮೀಟರ್ ಹಿಂದೆ ಹೋಗಿ ವಾಪಸ್ಸು ಬೆಂಗಳೂರು ಪೆಟ್ರೋಲ್ ಪಂಪ್ ಸಿಕ್ತು.
ಹಾಂ,
ಅದು ಒಳ್ಳೆ ಅಡ್ವೆಂಚರ್, ಅದು ಚೆನ್ನಾಗಿದೆ ಅದು ಹೈವೇ.
ಕನೆಕ್ಟ್ ಆಯ್ತಾ ಈಗ?
ಕನೆಕ್ಟ್ ಆಯ್ತು ಸರ್. ಈಗ ಆನ್ ಮಾಡು. ಹಾಂ, ಕ್ಯಾರಿಡ್ ಔಟ್. ಈಗ AQS ಮಾಡು.
ಆಗೋಯ್ತಾ?
ಹಾಂ.
ಅಷ್ಟೇ?
ಇನ್ನೊಂದು AQS activate ಮಾಡಿದ್ರೆ ಆಯಿತು. ಕಿಲೋಮೀಟ್ರ್ ಮಾಡಿದ್ದೀವಿ.
ಹಾಂ.
ಇವಾಗ AQL convincer ಅದು ಕಿಲೋಮೀಟ್ರಿಗೆ ಸೆಟ್ ಮಾಡಬೇಕು. 4 to 3 to 4 ತೌಸಂಡ್ಗೆ.
ಹಾಂ ಹಾಂ, Okay okay ಓಕೆ.
ಅದೇ ಆಕ್ಟಿವೇಟ್ ಆಗಿಬಿಡುತ್ತೆ. ಕೀ ಆಫಲ್ಲಿ ಇರಬೇಕು ಅದು. ಆಯ್ತಲ್ಲ? ಓಕೆ, ಕೀ ಆಫ್ ಮಾಡು. 5 ಮಿನಿಟ್ಸ್ ಬಿಡು. 5-10 ಮಿನಿಟ್ಸ್ ಅಷ್ಟೇ ಸರ್.
ಹಾಂ, ಸೂಪರ್.
ಆಕ್ಟಿವೇಟೆಡ್. ಇದರಲ್ಲಿ ತುಂಬ ಈಸಿ ಇದೆ.
ಹ್ಞೂ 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 ಹ್ಞೂ.
1 hour later.
Okay, all installation done finally. ಮನೆಗೆ ಹೋಗೋ ಟೈಮು. ಬ್ಯಾಟ್ರಿ ಈಗ ಫುಲ್ ಚಾರ್ಜ್ ಆಗಿದೆಯಲ್ಲ, ಫುಲ್ ಇದೆ ಈಗ. ಓಕೆ,
ನಾನು ಬಂದ ತಕ್ಷಣ ಹಾಕ್ಸಿದ್ದು ಅದೇ ರೀಸನ್ಗೆ.
ಹಾಂ ಹಾಂ ಹಾಂ, ರೈಟ್. ಬಟ್ ಆದರೂ ಇದು ಒಂದು ತಿಂಗಳಿಗೆಲ್ಲ ಡೌನ್ ಆಗಬಾರ್ದಲ್ಲ, ಏನಕ್ಕೆ ಅದು?
ಯೂಶಲಾಗಿ ಏನಾಗುತ್ತೆ, DC ignition ಇರೋದ್ರಿಂದ ಹೆವಿ ಬ್ಯಾಕಪ್ ಬೇಕು ಒಂದು.
ಹಾಂ ಹಾಂ,
ಆಮೇಲೆ ಇವಾಗ ನೀವು ಜಾಸ್ತಿ ಯೂಸೇಜೇ ಆಗಿಲ್ವಲ್ಲ, ತುಂಬ ಲೆಸ್ ದೆನ್.
ಹೌದು.
ಇವಾಗ ಚೆಕ್ ಮಾಡಿ ಹೇಳಿ ನನಗೆ. ಆ ಥರ ಇದ್ದರೆ ನಾನು ಬ್ಯಾಟ್ರಿನ ಇದು ಮಾಡಿಸ್ತೀನಿ.
ಹಾಂ ಹಾಂ ಹಾಂ, ಹೌದಾ?
ಹಾಂ,
ಮೋಸ್ಟ್ಲಿ ಅದು ಪ್ಲ್ಯಾಂಟಲ್ಲೂ ತುಂಬ ನಿಂತು ನಿಂತು ಮೋಸ್ಟ್ಲಿ ಡ್ರೈನ್ ಆಗಿರುತ್ತೆ ಅಲ್ಲೂ.
ಅಲ್ಲ, ಈ ಡ್ರೈ ಬ್ಯಾಟ್ರಿನೇ ಬರೋದು ಇದು.
ಹಾಂ
ಇದೇನು ಪ್ಲ್ಯಾಂಟ್ ರೀಚಾರ್ಜ್ ಆಗಿ ಬರಲ್ಲ.
ಹಾಂ ಹಾಂ,
ನಾವು ಇಲ್ಲಿ ರೀಚಾರ್ಜ್ ಮಾಡಿ ಹಾಕೋದು. ಬ್ಯಾಕಪ್ ಸ್ಪೆಸಿಫಿಕ್ ಗ್ರಾವಿಟಿ ಇದಾಗಿರಲ್ಲ ಅಷ್ಟೇ, ಬೇರೆ ಏನಿಲ್ಲ. ಸಮ್ ಟೈಮ್ 6 ಸೆಲ್ಲಲ್ಲಿ 1 or 2 cell specific gravity down ಆಯಿತು ಅಂದರೆ ಡಿಸ್ಚಾರ್ಜ್ ಆಗಿಬಿಡುತ್ತೆ.
okay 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 sir, ಬರೋಣ ಹಂಗಾರೆ. Thank you, thank you. Okay, thank you, thank you, thank you, thank you, thank you sir, thank you. So ನಾವೇನು ಮಾಡೋಣ ಈಗ, ನೈಸ್ ರೋಡ್ ತೊಗೊಂಡು ಎಲೆಕ್ಟ್ರಾನಿಕ್ ಸಿಟಿ ಮುಖಾಂತರ ಔಟ್ಸ್ಕರ್ಟ್ಸಲ್ಲಿ ಹೊಟ್ಟೋಗ್ಬಿಡೋಣ ಮನೆಗೆ. ಗಾಡಿ ಟೆಸ್ಟ್ ಮಾಡ್ದಂಗೂ ಆಗುತ್ತೆ, ಟ್ರಾಫಿಕ್ಕು ಇರೋಲ್ಲ. ಸೊ ಇಲ್ಲೊಂದು ಸಿಂಬಲ್ ನೋಡ್ತಾ ಇರ್ತೀರಾ, ವೈಟ್ ಕಲರ್ ಗೇರ್ ಐಕಾನ್ ಬಂದು ನೋಡಿ, ಇವಾಗ ಯೆಲ್ಲೋ ಕಲರ್ ಆಯ್ತು ನೋಡಿ. ಸೊ ಇದು ಕ್ವಿಕ್ ಶಿಫ್ಟ್ರು ಹಾಕ್ಸಿದಾದ್ಮೇಲೆ ಆ್ಯಕ್ಟಿವೇಟ್ ಆಗಿದೆ. ಆ ಸಿಂಬಲ್ ಇರಲಿಲ್ಲ ಇಷ್ಟು ದಿವಸ. ಟೆಸ್ಟ್ ಮಾಡೋಣ, ಈ ಟ್ರಾಫಿಕಲ್ಲೆಲ್ಲ ವೇಸ್ಟು. ಸೊ ಕ್ವಿಕ್ ಶಿಫ್ಟ್ರ್ ನೀವು ಯೂಸ್ ಮಾಡಬೇಕು ಅಂದರೆ ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು 3000 RPM ಮೇಲೆ ಅದು ವರ್ಕ್ ಆಗುತ್ತೆ. ಬಟ್ ನಿಮಗೆ ಫುಲ್ ಸ್ಮೂತಾಗಿ ಆಪ್ರೇಟ್ ಮಾಡಬೇಕು ಅಂದರೆ 6000 RPM ಮೇಲೆ ಯೂಸ್ ಮಾಡಿದ್ರೆ best quick shifter, auto blipper. So ಜಾಸ್ತಿ ರೆವ್ ಇದ್ದಷ್ಟು ಅದು ಇನ್ನೂ ಸ್ಮೂತಾಗಿ ವರ್ಕ್ ಆಗುತ್ತೆ. ಈ ಸಿಟಿ ಟ್ರಾಫಿಕ್ 3000 4000 RPM ಅಲ್ಲೆಲ್ಲ ಏನಾಗುತ್ತೆ, ತುಂಬ ಹಾರ್ಡ್ ಇರುತ್ತೆ. ಸೊ ಇದು ನಿಮ್ಗೆ ಆ್ಯಕ್ಚುಲಾಗಿ ಕೆಲ್ಸಕ್ಕೆ ಬರೋದು ಹೈವೇ ಮತ್ತು ಟ್ರ್ಯಾಕಲ್ಲಿ. ಸೊ ಈ ಕ್ವಿಕ್ ಶಿಫ್ಟರ್ನ ನನಗೋಸ್ಕರ ಬ್ಲಾಕ್ ಮಾಡಿಸಿದ್ದಕ್ಕೆ ಫಸ್ಟು ನಮ್ಮ Darshan, Aprilia Riders Club Bengaluru admin, ಅವ್ರಿಗೆ thanks. ನಮ್ಮ ವಿಶ್ವನಾಥ್ ಸರ್ವಿಸ್ ಅಡ್ವೈಸರ್ ಅವ್ರಿಗೆ thanks. Full entire Aprilia team ಅವ್ರಿಗೆ thanks. ಏನಕ್ಕೆ ಅಂದರೆ ಈ ಕ್ವಿಕ್ ಶಿಫ್ಟರೆಲ್ಲ ಲಿಮಿಟೆಡ್ ನಂಬರ್ಸಲ್ಲಿ ಬರ್ತಾ ಇದ್ದಾವೆ, ಇದೆಲ್ಲ ಇಂಪೋರ್ಟು. ಸೊ ಇದು ಇಲ್ಲೇ ಮಾಡಲ್ಲ, ಗಾಡಿ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆದ್ರೂ ಕ್ವಿಕ್ ಶಿಫ್ಟ್ರೆಲ್ಲ ಔಟ್ಸೈಡೇ ಮಾಡ್ತಾವ್ರೆ. ಆ್ಯಕ್ಚುಲಿ ಇಟಲಿನಲ್ಲೇ ಮಾಡ್ತಾ ಇರಬೇಕಿದು. ಸೊ ಅಲ್ಲಿಂದ ಇಂಪೋರ್ಟಾಗಿ ಬರ್ತಾ ಇದೆ ಈ ಪಾರ್ಟ್ಗಳೆಲ್ಲ. ಸೊ ಲಿಮಿಟೆಡ್ ನಂಬರ್ಸಲ್ಲಿ ಬರ್ತಾ ಇದೆ.
ಲಾಸ್ಟ್ ಇವಾಗ ಒಂದು 3 ಇತ್ತು ಅವೈಲೇಬಲು. ಆ 3ರಲ್ಲಿ 2 ಬೇರೆಯವ್ರು ಹಾಕ್ಸ್ಕೊಂಡಿದ್ದಾರೆ ಆಲ್ರೆಡಿ. ಸೊ ಇದು ಒಂದನ್ನು ನನಗೋಸ್ಕರ ಎತ್ತಿಟ್ಟಿದ್ರು. ಸೊ ತುಂಬ thank you. So ಇದು ಹೊಟ್ಟೋಗಿದ್ದಿದ್ರೆ ಪ್ರಾಬ್ಲಿ ಇನ್ನೂ ಲೇಟ್ ಆಗೋದು ನನ್ನ ಕ್ವಿಕ್ ಶಿಫ್ಟ್ ಹಾಕ್ಸೋದು. ಸೊ ಆಲ್ರೆಡಿ ನನಗೂ ಮುಂಚೆ ಒಂದು 3-4 ಇನ್ಸ್ಟಾಲ್ ಮಾಡೋರು ಆಲ್ರೆಡಿ, 3-4 ಗಾಡಿಗಳಿಗೆ ಇನ್ಸ್ಟಾಲ್ ಮಾಡೋರೆ. ಸೊ ಈ ಗಾಡಿ ನೀವು ಇವಾಗ ಇನ್ನೂ ಡಿಲೇ ಆಗ್ತಾ ಇದೆಯಂತೆ ಬರೋದು. ಸೊ ಇವಾಗ ಬುಕ್ ಮಾಡಿದವ್ರಿಗೆಲ್ಲ ಇನ್ನೂ 3 ಮಂತ್ಸು ಹೇಳ್ತಾವ್ರೆ, 3 ಮಂತ್ಸ್ ವೇಟಿಂಗ್ ಪೀರಿಯಡು. ಇವ್ರು ಏನು ಮಾಡ್ತಾವ್ರೆ, 80% ಏನು ಪ್ರೊಡಕ್ಷನ್ ಮಾಡ್ತಾವ್ರಲ್ಲ ಅದರಲ್ಲಿ 80% ಫುಲ್ ಎಕ್ಸ್ಪೋರ್ಟೇ ಮಾಡ್ತಾ ಇರೋದು. ಈ ಗಾಡಿಗೆಲ್ಲ ಹೊರದೇಶಕ್ಕೆ ಹೋಗ್ತಾ ಇದ್ದಾವೆ. ನಮಗಿಲ್ಲಿ 20% ಮಾತ್ರ ಇಂಡಿಯಾನಲ್ಲಿ ಕೊಡ್ತಾ ಇರೋದು. ಸೊ ಅದಕ್ಕೆ ಇಷ್ಟೊಂದು ವೇಟಿಂಗ್ ಪೀರಿಯಡ್ ಇಲ್ಲಿ. ಹಾಂ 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 ಫುಲ್ ಸ್ಮೂತ್ ಇದೆ ನೋಡಿ. ಆಟೋ ಬ್ಲಿಪ್ಪರು ಚೆನ್ನಾಗಿದೆ. ಇನ್ನೂ ಹೈ RPMಲ್ಲಿ ಇನ್ನೂ ಸ್ಮೂತ್ ಇರುತ್ತೆ. ಎಲೆಕ್ಟ್ರಾನಿಕ್ ಸಿಟಿಗೆ ಟಿಕೆಟ್ ತೊಗೊಂಡಾಯ್ತು, ನೋಡೋಣ. ಸೊ ಕ್ವಿಕ್ ಶಿಫ್ಟ್ರಿಗೆ ಎಷ್ಟಾಯಿತು ಅಂತ ಹೇಳ್ಬಿಡ್ತೀನಿ. 29 ಹತ್ತತ್ರ ಆಗುತ್ತೆ ನಿಮಗೆ ಇನ್ಸ್ಟಾಲೇಷನ್, ಆ ಪಾರ್ಟ್ಗೆ ಇನ್ಸ್ಟಾಲೇಷನು ಕ್ಯಾಲಿಬ್ರೇಷನ್ ಎಲ್ಲ ಸೇರಿ 29,000 ಹತ್ತತ್ರ ಆಗುತ್ತೆ. ಬನ್ನಿ, ಫಸ್ಟ್ ಗೇರಲ್ಲಿ ಸ್ವಲ್ಪ ಠಕ್ ಅಂತ ಹೊಡೆಯುತ್ತೆ, Second gear smooth, third gear ಇನ್ನೂ ಸ್ಮೂತು. ಹಾಂ ನೋಡಿ, ಇವಾಗ ಶಿಫ್ಟ್ ಮಾಡೋದೇ ಗೊತ್ತಾಗಲ್ಲ, ಅಷ್ಟು ಸ್ಮೂತಾಗಿ ಹೊಡಿತಾ ಇದೆ. Quick shift and blip, up down ಎರಡು. ನಮ್ಮ ಥರ ಬರೀ ಹೈವೇಲೇ ಜಾಸ್ತಿ ಓಡಿಸೋರಿಗೆ ಬೇಕೇ ಬೇಕಿತ್ತು ಕ್ವಿಕ್ ಶಿಫ್ಟ್ರು. ಚೆನ್ನಾಗಿದೆ. ಬಟ್ ನಮ್ಮ ಇನ್ಲೈನ್ 4ಗೆಲ್ಲ ಬರುತ್ತಲ್ಲ ಕ್ವಿಕ್ ಶಿಫ್ಟ್ರು, ಆ ರೇಂಜ್ಗೆಲ್ಲ ಸ್ಮೂತ್ ಬರಲ್ಲ. ಯಾಕಂದರೆ 2 ಸಿಲಿಂಡ್ರ್ ಅಲ್ವಾ. ಸೊ ಸಿಂಗಲ್ ಸಿಲಿಂಡ್ರಲ್ಲಿ ನಿಮ್ಗೆ ಇನ್ನೂ ಹಾರ್ಶ್ ಇರುತ್ತೆ. ಇದು 2 ಸಿಲಿಂಡ್ರ್ ಸ್ವಲ್ಪ ಪರವಾಗಿಲ್ಲ, 3 ಸಿಲಿಂಡ್ರ್ ಸ್ವಲ್ಪ ಇನ್ನೂ ಸ್ಮೂತ್ ಇರುತ್ತೆ, 4 ಸಿಲಿಂಡ್ರ್ ಇನ್ನೂ ಸ್ಮೂತ್ ಇರುತ್ತೆ.
ಅಪ್ ಶಿಫ್ಟ್ ಎಲ್ಲ ಸಖತ್ ಸ್ಮೂತ್ ಇದೆ, ಡೌನ್ ಶಿಫ್ಟ್ ಒಂದು ಸ್ವಲ್ಪ ಹಾರ್ಶ್ ಇದೆ. ಓಕೆ, ಈ ಸೆಗ್ಮೆಂಟ್ ಗಾಡಿಗೆ ಇದು ಬೇಜಾನಾಯ್ತು. ಬಟ್ ಇವ್ರು ಸ್ಟಾಕೇ ಇದೆಲ್ಲ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಎಕ್ಸ್ಟ್ರಾ ಇದಕ್ಕೆ ಬೇರೆ ಟ್ಯಾಕ್ಸು ಇನ್ಸ್ಟಾಲ್ ಮಾಡಿಸು ಅದು ಇದು. ಇವಾಗ ನಮ್ಮ KTM ನೋಡಿ, ಡ್ಯೂಕ್ 390ಗೆಲ್ಲ ಸ್ಟಾಕೇ ಬಂದ್ಬಿಡುತ್ತೆ ನೋಡಿ. ಇವಾಗ 3000 RPM ಅಲ್ಲಿದೆ. ಆಟೋ ಬ್ಲಿಪ್ ಸ್ವಲ್ಪ ಹಾರ್ಶು ಆ RPM ಅಲ್ಲಿ. ಅದೇ 5000 RPM ಮೇಲೆ ಸ್ಮೂತ್ ಇದೆ. ಇದೆಲ್ಲ ನಿಮ್ಗೆ ಆ್ಯಕ್ಚುಲಾಗಿ ಕೇಳಿಸೋದು ಇದಕ್ಕೆ ಎಕ್ಸಾಸ್ಟ್ ಹಾಕ್ಸಿದ್ಮೇಲೆ. ಇವಾಗ ನಾನು ಶಿಫ್ಟ್ ಮಾಡಿದ್ರು ನಿಮ್ಗೆ ಗೊತ್ತಾಗಲ್ಲ ಸ್ಟಾಕ್ ಎಕ್ಸಾಸ್ಟು. ಓಕೆ, ಚೆನ್ನಾಗಿದೆ ಗುರು ಕ್ವಿಕ್ ಶಿಫ್ಟ್ರು. ನಮಗಂತೂ ಕೆಲ್ಸಕ್ಕೆ ಬಂದೇ ಬರುತ್ತೆ, ನಾವು ಯಾಕಂದ್ರೆ ಬರೀ ಹೈವೇನಲ್ಲೇ ಓಡಿಸೋದು. ಸಾರ್ಟೆಡ್. ನೋಡಿ, ಇಷ್ಟು ಲೋ RPM ಅಲ್ಲೂ ಬ್ಲಿಪ್ ಮಾಡ್ತಾ ಇದೆ ಇದು. ಸೊ ಇದಕ್ಕಿನ್ನ ಮೈನ್ ನಾನು ಹಾಕ್ಸ್ಬೇಕಾಗಿರೋದು ವಿಂಡ್ಶೀಲ್ಡು, ಟಾಲ್ ವಿಂಡ್ಶೀಲ್ಡ್ ಹಾಕ್ಸ್ಬೇಕು, ಮೈನ್ ಎಕ್ಸಾಸ್ಟ್ ಹಾಕ್ಸ್ಬೇಕು. ಬರಲಿ ಬರಲಿ, ಒಂದೊಂದೇ ಬರಲಿ. ಹೊಸ ಗಾಡಿ ಅಲ್ವಾ, ಇದೊಂದು ತಲೆನೋವು ಹೊಸ ಗಾಡಿಗಳು ತೊಗೊಂಬಿಟ್ರೆ. ಅಂದರೆ ಪ್ಲ್ಯಾಟ್ಫಾರ್ಮ್ಗೆ ಹೊಸ ಗಾಡಿ ತೊಗೊಂಡ್ರೆ ಯಾವುದು ಪಾರ್ಟ್ಸ್ಗಳು ರೆಡಿ ಇರಲ್ಲ. ಆಫ್ಟರ್ ಮಾರ್ಕೆಟ್ ಪಾರ್ಟ್ಸೂ ತುಂಬ ಲೇಟ್ ಆಗುತ್ತೆ ಇದಕ್ಕೆಲ್ಲ ಬರೋದು. ಯಾವುದಪ್ಪ ಇದು? Audi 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 Q3. ಏನು Q3 ಹಿಂಗೆ ಮಾಡಿಬಿಟ್ಟವನೇ? ಮುಂಚೆ ಇದ್ದಿದ್ದು ಕಳೆನೇ ಇಲ್ವಲ್ಲಪ್ಪ ದೊಡ್ಡ ದೊಡ್ಡ ಗಾಡಿಗಳು. ಈ BS6 ಬಂದ್ಮೇಲೆ ಏನು ಎಲ್ಲ ಒಂಥರ ಒಳ್ಳೆ ಗ್ರ್ಯಾಂಡ್ ವಿಟಾರ ಥರ ಕಾಣಿಸ್ತೈತಿ ಇದು. ಆಡಿ Q3ಗೆ ಹೆಂಗಿರ್ಬೇಕು ಗೊತ್ತಂದರೆ ಮಗಂದು ಹಳೆ ಗಾಡಿಗಳೇ ಚೆನ್ನಾಗಿದ್ದಾವೆ ಆ್ಯಕ್ಚುಲಿ ಹೊಸ ಗಾಡಿಗಳಿಂದ. ಅದೇನೋ ನನ್ನ ಒಪಿನಿಯನ್ನು. ಆ ಸ್ಟೈಲಿಂಗ್ ಆಗಲಿ, ಆ ಬೋಲ್ಡ್ನೆಸ್ ಆಗಲಿ, ಹಳೆ ಗಾಡಿಗಳೇ ಒಂಥರ ಗೊತ್ತು. ಈ ಹೊಸ ಗಾಡಿಗಳು ಒಳ್ಳೆ ಸಪ್ಪೆ ಸಾಮ್ರಾಜ್ಯ. ತೆರ ತೆರ ತೇರ ಸುರೂರ್. ಸರಿ ಡಾರ್ಲಿಂಗ್ಸ್, ಅಷ್ಟೇ ಈ ವಿಡಿಯೋನಲ್ಲಿ ಆಯಿತು ಕ್ವಿಕ್ ಶಿಫ್ಟ್ರದು ಕತೆ. ನಾವು ಸಿಗೋಣ ಆದಷ್ಟು ಬೇಗ ಒಂದೊಳ್ಳೆ ರೈಡ್ನಲ್ಲಿ ಮುಂದಿನ ವಿಡಿಯೋಲಿ. ಠಳ ಬಾಯ್.